ನಾನು ಸಾದಿಕ್ ಅವ್ರನ್ನ ಒಂದು ಪ್ರಶ್ನೆ ಕೇಳ್ತೀನಿ ಸರ್, ಹಕ್ಕುಪತ್ರ ಅಸಲಿ ಇದೆಯೋ ನಕಲಿ ಇದೆಯೋ ಇನ್ನೊಂದಿನ ಬೇಕಾದ್ರೆ ಡಿಬೇಟ್ ಮಾಡ್ತೀನಿ ನಾನು, ಅದು ಬೇರೆ ವಿಚಾರ ಸಾದಿಕ್ಜಿ. ನನ್ನ ಸಿಂಪಲ್ ಪಾಯಿಂಟ್ ಏನಿದೆ ಗೊತ್ತಾ, ಈಗ ನನಗೆ ಉತ್ಕರ್ಷ ಅವ್ರ ಬಳಿ ಇರೋ ಪತ್ರ ಏನು ಮತ್ತು ಕಶ್ಯಪ್ ಅವ್ರ ಬಳಿ ಇರೋ ಪತ್ರದಲ್ಲಿ ಏನಂದರೆ ಒಂದೇ ಒಂದು ಅವ್ರು ಏನು ಮಾಡ್ತಾರೆ, ಪಹಣಿಯಿಂದ ತೋರಿಸ್ತಾ ಇದ್ದಾರೆ. ಇಷ್ಟು ಹಕ್ಕುಪತ್ರ ತೋರಿಸೋದು ಒಂದೇ, ಪಹಣಿನೋ ಒಂದು ಇ ಸಿನೋ ತೋರಿಸೋದು ಒಂದೇ.
ಇಷ್ಟೊಂದು ಪಾಣಿ
ಹೌದು
ನನ್ನ ಬಳಿ ಇರ್ತಕ್ಕಂಥ ಈ ಪಹಣಿಯಲ್ಲಿ ನಿಮಗೆ ಫೋನ್ ಆಫ್ ಫ್ರೆಂಡು ನಿಮ್ಗೊಂದು ಆಪ್ಷನ್ ಕೊಟ್ಬಿಡ್ತೀನಿ, ಅವರಿಬ್ಬರು ಡಿಬೇಟ್ ಮಾಡ್ತಾ ಇರ್ತೀನಿ ನಾನು. ಐದರಿಂದ ಹತ್ತು ನಿಮಿಷ ಅಲ್ಲ ಇಪ್ಪತ್ತು ನಿಮಿಷ ಟೈಮ್ ತೊಗೊಳ್ಳಿ. ಇದರಲ್ಲಿ ಎಲ್ಲಾದರೂ ವಾಸಿಂ ಲೇಔಟ್ ಅಂತ ಆದರೂ ತೋರಿಸಿ, ಇಲ್ಲ ಫಕೀರ್ ಲೇಔಟ್ ಅಂತ ಆದರೂ ಪಹಣಿ ಪೇಪರಲ್ಲಿ ಒಂದು ಕಡೆ ನೋಡಿ, ಒಂದು ಕಡೆ ನೀವು ತೋರಿಸ್ಬಿಟ್ರೆ
ನೋಡಿ, ವಸೀಂ ಲೇಔಟ್ ಬಿಡಿ, ನೀವು ಫಕೀರ್ ಲೇಔಟ್ ಬಿಡಿ, ಮನೆ ಇರೋರಿಗೆ ಹಕ್ಕುಪತ್ರ ಯಾರು ಕೊಟ್ಟಿದ್ದು?
ಹ್ಞೂ ಹ್ಞೂ ಈಗ ಈಗ ಅಯ್ಯೋ ನಾನೇನು ಹೇಳ್ತೀನಿ, ಈಗ ಈಗ
ಕೊಟ್ಟಿರೋದು ಯಾರು? ಅಲ್ಲಲ್ಲ,
ಸರ್
ಒಂದು ನಿಮಿಷ ನಿಮಿಷ ಸಾದಿಕ್ಜಿ
ನಾನು ಅಲ್ಲೇ ಇರೋದು.
ರಮೀರ್ ಸರ್ ಜಮೀರ್ ಅಹಮದ್ ಖಾನ್ ಅವರೇ
ಸಾದಿಕ್ಜಿ ಸಾದಿಕ್ಜಿ
ಹಕ್ಕುಪತ್ರ ಅಲ್ಲಲ್ಲ,
ತಗೊಂಬಿಡಿ ಸರ್ ಲೈನ್ಗೆ.
ಒಂದು ನಿಮಿಷ ಒಂದು ನಿಮಿಷ ನಿಮಿಷ
ಎಷ್ಟು
ಅಲ್ಲ
ಸಾದಿಕ್ಜಿ
ಎಷ್ಟು ಹಕ್ಕುಪತ್ರ
ನೋಡಿ,
ಸಾದಿಕ್ಜಿ ಒಂದು ನಿಮಿಷ
ಬಂದಿದೆ ಅವ್ರಿಗೆ ಅವರೇ ಮಾಹಿತಿ ಕೊಡ್ಲಿ.
ಹಕ್ಕುಪತ್ರ ನಾನು ಈಗ
ಸಾದಿಕ್ಜಿ ಈಗ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ನೀವು ಅಲ್ಲಿರ್ತಕ್ಕಂಥ ನಿವಾಸಿಗಳ ಯೋಗಕ್ಷೇಮದ ದೃಷ್ಟಿಯಿಂದ, ಮಾನವೀಯತೆ ದೃಷ್ಟಿಯಿಂದ ಅವ್ರ ಪರವಾಗಿ ಮಾತಾಡಕ್ಕೆ ಬಂದಿದ್ದೀರಿ, I welcome. ಇದರಲ್ಲಿ ಈ ಚರ್ಚೆಯಲ್ಲಿ ಎರಡು ಭಾಗ ಇದೆ, ಮಾನವೀಯತೆ ಒಂದು, ಕಾನೂನು ನೆಲದ ಕಾನೂನು ಪತ್ರಗಳು ಒಂದು. ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಮಾನವೀಯತೆ ಮೇಲೆ ನಾನು ಆಮೇಲೆ ಖಂಡಿತ ಇದ್ರ ಬಗ್ಗೆ ಇಪ್ಪತ್ತು ನಿಮಿಷ ವಾದ ಮಾಡ್ತೀನಿ ಬೇಕಾರೆ. ಅವ್ರಿಗೇನೋ ಈ ಥರ ಚಳಿಯಪ್ಪ, ಮಕ್ಕಳಿದ್ದಾರೆ, ವಯಸ್ಸಾದವರು ಇದ್ದಾರೆ, ಪ್ರೆಗ್ನೆಂಟ್ ಇದ್ದಾರೆ, ಡೆಲಿವರಿ ಆಗಿರೋರು ಇದ್ದಾರೆ, ಏನೋ ಮಾಡೋಣ ಅಂತ. ನಾನು ಸಿಂಪಲ್ಗೆ ಏನು ಕೇಳ್ತೀನಿ ಗೊತ್ತಾ, ಹಕ್ಕು ಪತ್ರ ಯಾರೇ ತೊಗೊಂಡಿರಲಿ, ಈಗ ನನಗೆ ಗೊತ್ತಿರಲ್ಲ ನೀವು ಎಲ್ಲಿದ್ದೀರಿ ಸಾದಿಕ್ಜಿ ಅಂತ, ನಿಮ್ಮ ಸ್ವಂತ ಮನೆನಾ?
ಹೌದು,
ಸ್ವಂತ ಮನೆ ಇರುತ್ತಲ್ವಾ? ನಾಳೆ ದಿನ ಒಂದು ಸರಿ ಸಾದಿಕ್ಜಿ ಆಯಿತು, ಬಿ ಡಿ ಎ ಮನೆ ಅಂದರೆ ಏನೇನು ಡಾಕ್ಯುಮೆಂಟ್ ಇಟ್ಕೊಂಡಿರ್ತೀರಿ ನೀವು?
ಬಿಡಿ ಬಿಡಿ ಮನೆ ಎಲ್ಲ ಬಿಡಿ, ಎಲ್ಲ ಇರುತ್ತೆ ಡಾಕ್ಯುಮೆಂಟ್ ಅದು.
ಇ ಸಿ ಇಟ್ಟಿರ್ತೀರಿ ನೋಡಿ, ನೀವು ಕೇಳಿಸ್ಕೊಳ್ಳಿ, ನಿಮ್ಮ ವಿಷಯ ಬಂದರೆ ನಿಮ್ಮ ವಿಷಯ ಬಂದ ತಕ್ಷಣ ನೋಡಿ ನಾನೇನು ಹೇಳ್ತೀನಿ ನೋಡಿ, ಬಡವರು ಅಂತಲ್ಲ, ಅಯ್ಯೋ ಸಾದಿಕ್ಜಿ ಸಾದಿಕ್ಜಿ ಈಗ ಏನಾಗುತ್ತೆ ಗೊತ್ತಾ, ಅಲ್ಲಲ್ಲ ಕೇಳಿಸ್ಕೊಳ್ಳಿ, ಅಂದ್ರೆ ಎಲ್ಲ ಅಕ್ರಮವಾಗಿ ಮಾಡ್ಕೊಂಡಿರೋದು ಅಂತ ಕೇಳಿಸ್ಕೊಳ್ಳಿ, ಅದಕ್ಕೆ ಆಮೇಲೆ ಬರ್ತೀನಿ.
ನೋಡಿ, ಇದು ನೋಡಿ ನೋಡಿ ಸರ್, ಅವ್ರಿಗೆ ನಮಗೆ ಕಂಪೇರ್ ಮಾಡಬೇಡಿ, ಬಡವರಿಗೆ ನಮಗೆ ಕಂಪೇರ್ ಮಾಡಬೇಡಿ. ಬಡವರು ಎಲ್ಲಿ ವಾಸ ಮಾಡೋದು, ಎಲ್ಲಿ ವಾಸ ಮಾಡೋದು? ಆ ಲೆಕ್ಕ ನೋಡಿದ್ರೆ ಕಾಲ್ ಭಾಗ ಬೆಂಗಳೂರು ಹೋಗ್ಬಿಡತ್ತೆ. ಆ ಆ ಲೆಕ್ಕ ನೋಡಿದ್ರೆ, ಆ ತರ ನೋಡಿದ್ರೆ ಕಾಲ್ ಭಾಗ ಬೆಂಗಳೂರು ಹೋಗುತ್ತೆ. ಎಷ್ಟು ಲೀಡರ್ಗಳು ಕೊಟ್ಟಿದ್ದಾರೆ, ಮಾಡಿ ಮಾಡಿ ಕೊಟ್ಟಿದ್ದಾರೆ ನೋಡಿ ಸರ್.
ಸಾದಿಕ್ಜಿ ಸಾದಿಕ್ಜಿ ನಾ ನೀವು ನನ್ ನನ್ನ ಮಾತು ಕೇಳಿದ್ರೆ ಮಾತಾಡ್ತೀನಿ ನಾನು.
ಇನ್ನು ಇನ್ನೊಂದು ನೋಡಿ, ಅಲ್ಲ ನೀನ್
ನಾನೇನು ಕೇಳ್ತೀನಿ ಗೊತ್ತಾ, ಸಿಂಪಲ್, ಇದು ಮಾನವೀಯತೆ ಖಂಡಿತ ಆಮೇಲೆ ಮಾತಾಡೇ ಮಾತಾಡ್ತೀನಿ ನಾನು, ನಾನು ಎಲ್ಲೂ ಹೋಗಲ್ಲ.
ಹಾ
ನನ್ನ ಪಾಯಿಂಟು, ಇವ್ರು ಯಾರಿಗೆ ಪೇಪರ್ ಕೊಡಿ, ಯಾರೊಬ್ಬ ಲೀಡರ್ ಇರ್ತಾನೆ, ಪೇಪರ್ ಫೇಕೋ ಒರಿಜಿನಲ್ಲೋ ಅವ್ರು ನಂಬ್ಸಕ್ ಮಾಡಿರ್ತಾನೋ, ಆ ಜನಗಳಿಗೆ ಯಾಮಾರಿಸ್ತಿರ್ತಾನೋ, ದುಡ್ಡೇ ತೊಗೊಂಡೋಗಿರ್ತಾನೋ, we don't know, ತನಿಖೆ ಆದಾಗ ಗೊತ್ತಾಗುತ್ತದು. ಯಾರ ಬಳಿ ಆದರೂ ಇನ್ನೂ ನನ್ನ ಡಿಬೇಟಲ್ಲಿ ಇಪ್ಪತ್ತೈದು ನಿಮಿಷ ನಿಮ್ಗೆ ಅವಕಾಶ ಇದೆ, ಇಪ್ಪತ್ತೈದು ನಿಮಿಷ ನನ್ನ ಸ್ಟುಡಿಯೋ ಕ್ಲಾಕಲ್ಲಿ ನಿಮ್ಗೆ ಅವಕಾಶ ಇರೋದು. ಒಂದೇ ಒಂದು ಪಹಣಿ ಪೇಪರಲ್ಲಿ ಫಕೀರ್ ಲೇಔಟ್ ಅಂತ ಆದರೂ ತರಿಸಿ, ವಾಸಿಂ ಲೇಔಟ್ ಅಂತ ಆದರೂ ತರಿಸಿ, ಈ ಲೇಔಟ್ ಇದೆಯಪ್ಪ, ಇಷ್ಟು ನಿವೇಶನ ನೂರ ನಲವತ್ತೆಂಟು ಮನೆ ಅಂತ ಲೆಕ್ಕ ಇದೆ, ಇನ್ನೂರು ಮನೆನೇ ಆಗ್ಬಿಡ್ಲಿ, ಇನ್ನೂರು ಮನೆಗಳಿಗೆ ಹಕ್ಕುಪತ್ರ ವಿತರಣೆ ಆಗಿದೆ ಅಂಥೇಳಿ ಇನ್ನೂರು ಮನೆಗಳ ಬಳಿಯಲ್ಲೂ ಒಂದು ಪಹಣಿ ಆದರೂ ಇರಬೇಕು, ಒಂದು ಇ ಸಿ ಆದರೂ ಇರಬೇಕು. ಇಲ್ವಾ ಖಾತಾ ಯಾವುದು, ಬಿ ಖಾತಾನಾ ಎ ಖಾತಾನಾ ನನಗೆ ಗೊತ್ತಿಲ್ಲ, ಯಾವ ಖಾತಾ ಗೊತ್ತಿಲ್ಲ, ಆ ಖಾತಾ ಅವರು ನೀವು ತರಿಸ್ಬೇಕು ನನಗೆ, ಆ ಖಾತೆ ಸರ್ಟಿಫಿಕೇಟ್ ಬೇಕು ನನಗೆ, ಯಾರದೇ ಮನೆ ಹಕ್ಕುಪತ್ರ ಬೇರೆ, ಖಾತೆದಾದ್ರು ತರಿಸ್ಬೇಕು. ಇಲ್ವಾ ಬಿ ಬಿ ಎಂ ಪಿಲಿ ಈಗ ನಾವು ಟ್ಯಾಕ್ಸ್ ಕಟ್ಟಬೇಕು, ಕಶ್ಯಪರು ಟ್ಯಾಕ್ಸ್ ಕಟ್ತಾರೆ, ಟ್ಯಾಕ್ಸ್ ಕಟ್ಟಿದ್ದಕ್ಕೆ ಈ ಥರದೊಂದು ಕಾಪಿ ಕೊಡ್ತಾರೆ ನಿಮಗೆ, ಕಾಪಿ ಕೊಡ್ತಾರೆ, ಸಾವಿರದ ಐನೂರು ರೂಪಾಯೋ ಎರಡು ಸಾವಿರನೋ ಎರಡೂವರೆ ಸಾವಿರನೋ.
ಕಾಪಿ ಇದೆ. ಈ ಈಗಲೇ ಮೋಹನ್ ಅಂತ ಒಬ್ರಿದ್ದಾರೆ.
ನೋಡಪ್ಪ ನಾನು ಟ್ಯಾಕ್ಸ್ ಪೇಡ್ ರೆಸೀಟ್ ಇದೆ, ಒಂದು ಮನೆ ನನಗೆ ಇದು ನಾನು ಒಂದು ಪಹಣಿ ತರಿಸಿ ಅಂತ ಹೇಳೋದು ಸಿಂಪಲ್.
ಹಾ ಅಲ್ಲ ನೋಡಿ ನೋಡಿ, ಈ ತರ ಡಿಬಿಟ್ ಇದ್ರೆ ಎಲ್ಲ ನನ್ನ ಡಾಕ್ಯುಮೆಂಟ್ ಇಲ್ಲಿ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೆ.
ಕಶ್ಯಪ್ಜಿ ಕಶ್ಯಪ್ಜಿ ಬರ್ತೀನಿ, ಟೈಮ್ ತಗೊಳ್ಳಿ ನೀವು, ನಾನು ನಾಳೆನೂ ಮಾತಾಡ್ತೀನಿ ಬೇಕಾರೆ.
ಬರಬೇಕು ಸರ್, ನೀವು
ಇನ್ನೊಂದು ನೋಡಿ ನೋಡಿ
ಅಲ್ಲಿ
ಡಾಕ್ಯುಮೆಂಟ್
ಈಗ
ನಾಳೆ ಈಗ
ಸಾದಿಕ್ ಪಾಷ ಅವ್ರೆ,
ಹಕ್ಪತ್ರ ಅಲ್ಲ ನೋಡಿ, ನೀರ್ ಕಲೆಕ್ಷನ್ ಏನ್ ಕೊಟ್ಟಿದ್ದಲ್ಲಿ, ಏನೇ ಕೊಟ್ಟಿದ್ದು, ಯಾರು ಕೊಟ್ಟಿದ್ದು?
ಹ್ಮ್ ಹ್ಮ್ ಓಕೆ
ನಾವು ಕೊಡ್ತೀವ ನೀರ್ ಕಲೆಕ್ಷನ್? ಯಾರು ಕೊಡೋದು?
ಹ್ಮ್
ಅದು ಇಲ್ಲಿಗಲ್ ಸರ್.
ಗೌರ್ಮೆಂಟ್ ತಾನೇ.
ಇಲ್ಲಿ ಬೆಸ್ಕಾಂ ಅಧಿಕಾರಿ ಏ ಯಾಕ್ರಿ ಆಗಲ್ಲ?
ಇಲ್ಲಿಗಲ್ ಹೆಂಗ್ರಿ?
ಏ ಕಾವೇರಿದ್ದೆ
Current current
ಬೆಸ್ಕಾಂ ಅಧಿಕಾರಿಗೆ ಇಲ್ಲಿ ಪತ್ರ ಬರ್ದಿಲ್ವಾ
ಅಕ್ರಮ ತಗೋತಾರೆ
current current
ನೀವು? ನೋಡ್ರಿ ಇಲ್ಲಿ
ಸಾದಿಕ್, ಕಾವೇರಿನ ಅಕ್ರಮ ತಗೋತಾರೆ.
current ಅವರು ಕಳ್ರನ,
ಜೂಮ್ ಮಾಡಿ ಸರ್ ಇದನ್ನ.
ಹಾ
ಬೆಸ್ಕಾಂ ಅಧಿಕಾರಿಗೆ ಇಲ್ಲಿ ಪತ್ರ ಬರ್ದಿಲ್ವಾ?
ಅವರು ಕಳ್ರನ? ಕರೆಂಟು ಕರೆಂಟು ಕರೆಂಟ್ ಕೊಟ್ಟಿರೋದು ಏನಕ್ಕೆ?
ಅದನ್ನೇ ಬರ್ದಿರೋದ್ರಿ. ಇಲ್ಲಿಗಲ್ ಆಗಿ ನೀವು ಬೆಸ್ಕಾಂ ಅವರು ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೀರಾ, ಅದನ್ನ ತೆರವುಗೊಳಿಸ್ಬೇಕಂತಾನೆ ಬರ್ದಿರೋದು.
ಗ್ಯಾಸ್ ಏನಕ್ಕೆ? ಅಲ್ಲ, I D card ಏನಕ್ಕೆ? I D card ಏನಕ್ಕೆ? ಇದೇ ಆಸ್ಪತ್ರ, ಇದೇ ಆಸ್ಪತ್ರ ತೋರ್ಸು ತಗೊಂಡಿರೋದು.
ಅದೇ ಅದನ್ನೇ ಹೇಳ್ತಿರೋದು. ಯಾವ ಆಧಾರದ ಮೇಲೆ ಕೊಟ್ರಿ ನೀವು? ಫಕೀರ್ ಲೇಔಟ್ ಅನ್ನೋ ಲೇಔಟ್ ಇಲ್ಲ ರೀ ಗೌರ್ಮೆಂಟ್ ಅಲ್ಲಿ.
ಅಲ್ಲ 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 ರೀ, ಲೇಔಟ್ ಅಲ್ಲಿ ಮನೆಗಳಿದ್ದಲ್ಲ ರೀ.
ತಿಳ್ಕೊಳ್ಳಿ, ಏನ್ ಮಾತಾಡ್ತೀರಿ ಸಾದಿಕ್ ಪಾಷ ಅವ್ರೆ?
ನೋಡಿ, ಅಲ್ಲ ನೋಡಿ, ಏನ್ ಮಾತಾಡ್ದಂದ್ರೆ ಕನ್ನಡ ಮಾತಾಡ್ತಾ ಇದ್ದೀನಿ ನಾನು.
ನಿಮಗ್ ಮಾಹಿತಿ ಕೊಡ್ತಾ ಇದೆ, ಮಾಹಿತಿ ಕೊಡ್ತಾ ಇದೆ ನಿಮ್ಗೆ.
ಏನ್ ಮಾತಾಡ್ದಂದ್ರೆ ನೋಡಿ, ಈಗ ಈಗ ನೋಡ್ರಿ, ಈ ಹಕ್ಪತ್ರ ತೋರ್ಸು ಎಲ್ಲ ತಗೊಂಡಿರೋದು.
ಏನ್ ಮಾತಾಡ್ತೀರಿ? ಫಕೀರ್ ಲೇಔಟ್ ಅಂತ ನೀವ್ ಹೆಸರು ಇಟ್ಕೊಬಿಟ್ರೆ ತೋರ್ಸ್ರಿ ಹಕ್ಕುಪತ್ರ, ತೋರ್ಸ್ರಿ, ತೋರ್ಸ್ರಿ ಹಕ್ಕುಪತ್ರ,
ತೋರ್ಸ್ ತೋರ್ಸೋದಿನಲ್ಲ,
ನಾನು ನಾನು ಇದು ಪಾಣಿ ಕೇಳ್ತಾ
ಡಾಕ್ಯುಮೆಂಟ್ ತೋರ್ಸ್ರಿ. ಏನ್ ಮಾತಾಡ್ತಾರೆ?
ತೋರ್ಸೋದಿನಲ್ಲ ರೀ.
ಇದ್ದೀನಿ ರೀ, ಪಾಣಿ ಕೇಳ್ತಾ ಇದ್ದೀನಿ, ಪಾಣಿ ಸಿಂಪಲ್ ಪಾಣಿ ಕೇಳ್ತಾ.
ಪಾಣಿಯಲ್ಲಿ ಅವರೇ ತೋರಿಸ್ತಾರೆ ಸರ್ಕಾರದ ಪಾಣಿಯಲ್ಲಿ.
ಈಗ ನಾನು ನಾನು ಕಶ್ಯಪ್ ಜಿ ನಿಮಗೆ ಬರ್ತೀನಿ,
ಅಲ್ಲ ನೋಡಿ, ನೋಡಿ ಟ್ಯಾಕ್ಸ್ ಅನ್ನು ಕೊಟ್ಟಿದ್ದಾರೆ. ಒಬ್ಬ ಮೋಹನ್ ಅಂತಿದ್ದಾರೆ ಅಲ್ಲಿ, ಅವರು ಟ್ಯಾಕ್ಸ್ ಕಟ್ಟಿದ್ದಾರೆ ಜಾಗದು
ಕೇಳ್ಸ್ ಕೇಳಿಸ್ಕೊಳ್ಳಿ ಆಯ್ತು ಬರ್ತೀನಿ. ನಾನು ನಾನು ನೀವು ನಾ ಮೂರು ಪ್ಯಾನಲಿಸ್ಟ್ಗಳಲ್ಲಿ ನಾನು ಸಿಂಪಲಾಗಿ ಕೇಳ್ತಾ ಇದ್ದೀನಿ. ಮಾನವೀಯತೆ, ಅಲ್ಲಿ ಸಾವಿರ ಜನ ಮನೆ ಕಳ್ಕೊಂಡು ಬಿದ್ದಿದ್ದಾರೋ, ಎರಡು ಸಾವಿರ ಜನ ಬಿದ್ದಿದ್ದಾರೋ, ಅವ್ರಿಗೊಂದು ನೆಲೆ ಆಗಬೇಕು. ನಾನು ಹಿಂದೆ ಹಿಂದೆ ಸಿದ್ದರಾಮಯ್ಯನವರ ಝೀರೋ ಪಾಯಿಂಟ್ ಒನ್ನು ಆ ಅವಧಿ ಇತ್ತಲ್ಲ, ಆ ಅವಧಿಯಲ್ಲೂ ಈ ಥರ ಮನೆಗಳು ನೆಲಸಮ ಆಗ್ಬಿಟ್ಟಿತ್ತು. ಅನೇಕ ಕೆರೆ ಒತ್ತುವರಿ ಕೆರೆ ಒತ್ತುವರಿ ಮನೆಗಳು ನೆಲಸಮ ಆಗ್ಬಿಟ್ಟಿತ್ತು. ಅವತ್ತಿಗೂ ನಾನು ಇದೇ ವಾದ ಮಾಡಿದ್ದೆ, ಆ ಜನಗಳು ಏನೋ ಒಂದು ನೆಲೆ ನೀವು ಕಲ್ಪಿಸಬೇಕು ಅಂತ ಹೇಳಿ, ಅದರ ಬಗ್ಗೆ ತಕರಾರಿಲ್ಲ. ನಾನು ಕೇಳ್ತಿರೋ ಡಾಕ್ಯುಮೆಂಟ್, ಹಕ್ಕುಪತ್ರವನ್ನು ಯಾರು ಬೇಕಾದರೂ ಪ್ರಿಂಟ್ ಮಾಡಿ ಹಂಚಿರಬಹುದು.
ಒರಿಜಿನಲ್.
ಕೇಳಿಸ್ಕೊಳ್ಳಿ, ಯಾರು ಬೇಕಾದ್ರೂ ಪ್ರಿಂಟ್ ಮಾಡಿ ಹಂಚಿರಬಹುದು. ಅದು ಲಂಚಕ್ಕೂ ಮಾಡಿರಬಹುದು, ಇನ್ನೊಂದಕ್ಕೂ ಮಾಡಿರಬಹುದು. ನಾನು ಅದರ ಡಿಬೇಟ್ ಕೇ ಸಾದಿಕ್ ಜಿ ಸಾದಿಕ್ ಜಿ ನನ್ನ ಮಾತು ಅಲೋ ಮಾಡಿದ್ರೆ ನಾನು ನಿಮ್ಮ ಮಾತು ಅಲೋ ಮಾಡ್ತೀನಿ.
ಅದು ಆಮೇಲೆ ತೀರ್ಮಾನ ಕೋರ್ಟ್ ನಲ್ಲಿ ಆಗತ್ತೆ ಸರ್. ನೋಡಿ ರಮಾಕಾಂತ್ ಸರ್, ಸ್ವಲ್ಪ ನೀವು ಇದಾಗ ಹೇಳ್ರಿ.
ನೀವು ಒಂದು ಪಾಣಿ ಪೇಪರ್ ಇಲ್ದ್ರೆ ಅವಾಗಿಂದ ಮಾತಾಡ್ತಾ ಇದ್ರೆ ಅರ್ಧ ಗಂಟೆಯಿಂದ ಒಂದು ಪಾಣಿ ಪೇಪರ್ ಇಲ್ಲ ನಿಮ್ಮ ಹತ್ರ, ಪಾಣಿ ಪೇಪರ್ ಒಂದಿಲ್ಲ ನಿಮ್ಮ ಹತ್ರ.
ಅಲ್ಲ, ನೀವು ಅದು ತೀರ್ಮಾನ ಆಮೇಲೆ ಆಗೋದು.
ನಾನು ಏನು ನಿಮ್ಮ ನಂಬಲ್ಲ ನಾನು ಹಿಂಗೆ ಹಂಗಾದ್ರೆ?
ಪಾಣಿ ಇಲ್ಲ ಅಂದ್ರೆ ನೋಡಿ, ಬಡವರು ನೋಡಿ ಆಗತ್ತದು ಹೇಳಿ ನೀವು.
ನಾನು ನಾನು ಡಿಬೇಟ್ ಎರಡನೇ ಭಾಗದಲ್ಲಿ ಹೇಳ್ತಾ ಇದ್ದೀನಿ.
ಹಕ್ಪತ್ರ ಕೊಟ್ಬಿಟ್ಟು ಇವ್ರಿಗೆ ಓಟ್ ಬೇಕು, ಜನಗಳನ್ನ
ಒಂದು ನಿಮಿಷ ನಿಮಿಷ ಕೇಳಿಸ್ಕೊಳ್ಳಿ
ಕಾನೂನು ಪ್ರಕಾರ
ಸೇರ್ಸಿ ಸೇರ್ಸಿ ಒಂದು ಊರ್
ಕೇಳಿಸ್ಕೊಳ್ಳಿ
ಎಲ್ಲರೂ ಒಂದೇ.
ಮಾರ್ಬಿಟ್ಟು ಈಗ ಬೇಡ ಅವ್ರಿಗೆ ಜಾಗ ಬೇಕು ಹಗರಣ ಮಾಡಕ್ಕೆ, ಅದಕ್ಕೆ ಬಡವ್ರಿಗೆಲ್ಲ
ಈಗ ಒಂದು ನಿಮಿಷ, ಒಂದು ಸಾದಿಕ್ ಜಿ
ಅದನ್ ಕೇಳಿ, ಕೇಳಿ
ಸಾಯಿಸ್ಬಿಡೋದ
ಸಾದಿಕ್ ಜಿ ಸಾದಿಕ್ ಜಿ
ಸಚಿವರು ಕೇಳಿ, ಎಂ ಎಲ್ ಎ
ಅಲ್ಲ,
ಒಂದು ನಿಮಿಷ,
ಕೇಳಿ, ಕೃಷ್ಣ
ಹಗರಣ
ಉತ್ಕರ್ಷ್ ಉತ್ಕರ್ಷ್
ಬೈರೇಗೌಡರಿಗೆ.
ಮಾಡಕ್ಕೆ ಜಾಗ ಬೇಕು ಅವ್ರಿಗೆ.
ಉತ್ಕರ್ಷ್ ಉತ್ಕರ್ಷ್ ಒಂದು ನಿಮಿಷ ಸಾದಿಕ್ ಜಿ ಸಾದಿಕ್ ಜಿ ಒಂದು ನಿಮಿಷ ಒಂದು ನಿಮಿಷ.
ಯಾವ ಜಾಗ?
ನೋಡಿ, ನಾನು ಇಷ್ಟೇ ಕೇಳ್ಕೊಳ್ಳೋ ಪ್ಯಾನಲಿಸ್ಟ್ಗಳಲ್ಲಿ, ನಾವು ಜೋರಾಗಿ ಮಾತಾಡೋದ್ರಿಂದ, ಇನ್ನೊಬ್ಬರ ಮಾತನ್ನು ಇಂಟ್ರಪ್ಟ್ ಜಾಸ್ತಿ ಮಾಡೋದ್ರಿಂದ ನಮ್ಮ ವಾದದಲ್ಲಿ ನಾವು ಗೆದ್ದು ಗೆದ್ದು ಬಿಡಲ್ಲ. ಗಲಾಟೆ ಆಯಿತು, ಏನೂ ಹೇಳಕ್ಕೆ ಬಿಡಲಿಲ್ಲ, ಸಾಖಾತಾಗಿ ಮಾತಾಡ್ಬಿಟ್ರು ಅವನೇ, ಸಾದಿಕ್ನ ಕ್ಯಾ ಬಾತ್ ಕಿಯಾಸೋ ಬಾತ್ ಕರ್ಲಿಯಾಸೋ, ಇದೆಲ್ಲ ವಾದ ಇದೆಲ್ಲ ವಾದ ಇದೆಲ್ಲ ವಾದ.
ಹ್ಮ್ ರಮಾಕಾಂತ್ಜಿ ನೋಡಿ, ನನ್ಗೆ ತುಂಬಾ ಬೇಜಾರು. ಎಲ್ಲಾ ಚಾನಲ್ ನಲ್ಲಿ ಬಾಂಗ್ಲಾದೇಶಿಗಳು ಹಂಗೆ ಹಿಂಗೆ ಅಂತ ತೋರ್ಸ್ತಾ ಇದ್ದಾರೆ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನಾನು ಹೇಳಿಲ್ಲ ಇನ್ನೂನು, ಸೋಫಾ ನಾನು ಹೇಳಿಲ್ಲ.
ನಾನ್ ನಿಜವಾಗ್ಲೂ ನಮ್ಮ ಕರ್ನಾಟಕ ಗೌರ್ಮೆಂಟ್, ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಮೇಲೆ ತುಂಬಾ ಬೇಜಾರಾಗಿದೆ ಮುಸಲ್ಮಾನರು.
ಅಯ್ಯೋ ಸಾದಿಕ್ ಜಿ, ನೀವೆಲ್ಲೂ ಟಾಪಿಕ್ಕು ಟಾಪಿಕ್ ಡಾಕ್ಯುಮೆಂಟ್ ಇಂದ ಬಾಂಗ್ಲಾದೇಶಕ್ಕೆ ಹೋಗ್ತಿದೆ, ಡಾಕ್ಯುಮೆಂಟ್ ಇಂದ ಬಾಂಗ್ಲಾದೇಶಕ್ಕೆ ಹೋಗ್ತಿದೆ.
ಅಲ್ಲ ನೋಡಿ,
ನಾನು ಡಾಕ್ಯುಮೆಂಟ್ ಇಂದ ಬಾಂಗ್ಲಾದೇಶಕ್ಕೆ ಹೋಗ್ಬಾರ್ದು, ನಾನು ಡಿಬೇಟ್ ಅದು ಮಾಡ್ತಿಲ್ಲ. ಅದೇ ಕುತ್ಕೊಳ್ಳೋಣವಾ?
ಹಕ್ಪತ್ರ ಬಗ್ಗೆ ಮಾತಾಡಿ ನೀವು, ಯಾಕೆ ಮಾತಾಡಲ್ಲ? ಅದು ಪಾಣಿ ಬಿಡ್ರಿ, ಹಕ್ಪತ್ರ ಬಗ್ಗೆ
ಅಯ್ಯೋ ನಾನು
ತೋರ್ಸಿ ಎಲ್ಲ ತೋರಿಸ್ರಿ ಏನ್ ಹಕ್ಪತ್ರ
ಮಾತಾಡಿ. ಹಕ್ಪತ್ರ ಯಾರು ಕೊಡೋದು?
ನಿಮಿಷ ನಿಮಿಷ
ಹಕ್ಪತ್ರ ತೋರ್ಸ್ರಿ
ಯಾರು ಕೊಡೋದು ರಮಾಕಾಂತ್ ಸರ್?
ಕೇಳಿಸ್ಕೊಳ್ಳಿ
ಯಾರು ಕೊಡೋದು?
ಹಕ್ಪತ್ರ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ತಹಸೀಲ್ದಾರು. ತಹಸೀಲ್ದಾರ್ ಯಾರು?
ಸರ್.
ಕೇಳಿಸ್ಕೊಳ್ಳಿ
ತಹಸೀಲ್ದಾರ್ ಫೋನ್ ಅಪ್ ತಗೊಳ್ಳಿ ಸರ್, ಪಾಸಿಬಲ್
ಗೌರ್ಮೆಂಟ್. ಗೌರ್ಮೆಂಟ್ ಕಡೆಯಿಂದ ಬಂದಿರೋದು.
ಕೇಳಿಸ್ಕೊಳ್ಳಿ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಕನೆಕ್ಟ್ ಮಾಡ್ಕೊಳ್ಳಿ ಅವ್ರನ್ನ.
ಈಗ.
ಯಲಹಂಕ ತಹಸೀಲ್.